Ramya versus Darshan fans. Darshan fans ವಿರುದ್ಧ ನಟಿ ರಮ್ಯಾ ಸಮರ ಸಾರಿದ್ದಾರೆ. ರಮ್ಯಾಗೆ ದರ್ಶನ್ ಫ್ಯಾನ್ಸ್ ಅಶ್ಲೀಲ ಸಂದೇಶ ಕಳಿಸಿದ್ದಾರಂತೆ, ಕೆಟ್ಟ ಕೆಟ್ಟದಾಗಿ ಸಂದೇಶ ಕಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ದರ್ಶನ್ ಫ್ಯಾನ್ಸ್ ತೀರಾ ಕೆಟ್ಟ ಕೆಟ್ಟದಾಗಿ ತೀರಾ ಕೆಟ್ಟದಾಗಿ ಹೆಣ್ಣು ಮಕ್ಕಳಿಗೆ ಬಳಸಬಾರದಂತಹ ಭಾಷೆಗಳನ್ನೆಲ್ಲ ಬಳಸಿ ರಮ್ಯಾ ಅವರಿಗೆ ನಿರಂತರವಾಗಿ ಸಂದೇಶಗಳು, ವಾಟ್ಸಪ್ ಕಾಲ್ ಏನೆಲ್ಲ ಮಾಡ್ತಾ ಇದ್ದಾರೆ ಅಂತ ರಮ್ಯಾ ಬೇಸರ ವ್ಯಕ್ತಪಡಿಸಿದ್ದಾರೆ. ಮಾನವಂತರು ಆ ಪದಗಳನ್ನ ಕೇಳಿಸ್ಕೊಳ್ಳಂಗೂ ಇಲ್ಲ, ನಾವು ಹೇಳಂಗಿಲ್ಲ, ಆ ಥರ ರಮ್ಯಾ ಅವ್ರಿಗೆ ಹಿಂಸೆ ಕೊಡಲಾಗ್ತಾ ಇದೆಯಂತೆ ಫೋನ್ನಲ್ಲಿ. ನಟಿ ರಮ್ಯಾಗೆ ದರ್ಶನ್ ಅಭಿಮಾನಿಗಳು ಧಮಕಿ ಕೂಡ ಹಾಕಿದ್ದಾರಂತೆ. ಹೆಣ್ಣು ಮಕ್ಕಳಿಗೆ ಹೀಗೆ ರಕ್ಷಣೆನೇ ಇಲ್ಲದಂತಾಗಿದೆ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡದಂತಿದೆ ಇದು. ದರ್ಶನ್ ಫ್ಯಾನ್ಸ್ ವಿರುದ್ಧ ಹಾಗಂತ ರಮ್ಯಾ ಕೆಂಡಾಮಂಡಲರಾಗಿದ್ದಾರೆ. ಇತ್ತೀಚೆಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಜಾಮೀನು ಅರ್ಜಿಯ ವಿಚಾರಣೆ ಸುಪ್ರೀಂ ಕೋರ್ಟ್ನಲ್ಲಿ ನಡೆದಿತ್ತು. ಸುಪ್ರೀಂ ಕೋರ್ಟ್ನಲ್ಲಿ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗೋ ಭರವಸೆ ಇದೆ ಅಂತ ರಮ್ಯಾ ಒಂದು ಟ್ವೀಟ್ ಮಾಡಿದ್ರು. ಅದೇ ವಿಚಾರ ಇದೀಗ ರಮ್ಯಾ ಹಾಗೂ ದರ್ಶನ್ ಫ್ಯಾನ್ಸ್ ನಡುವೆ ತಿಕ್ಕಾಟಕ್ಕೆ ಕಾರಣವಾಗಿದೆ.
ಅಂದು ನ್ಯಾಯ ಕೇಳಿದ್ರು, ಇಂದು ಗುಟುರು ಹಾಕಿದ್ರು. ದರ್ಶನ್ ಅಭಿಮಾನಿಗಳಿಗೆ ರಮ್ಯಾ ಖಡಕ್ ಎಚ್ಚರಿಕೆ. ಗುರುವಂತೆ ಶಿಷ್ಯಂದ್ರು ಅಂತ ಸುಮ್ಮನೆ ಹೇಳಲ್ಲ. ಕೆಟ್ಟದಾಗಿ ಕಾಮೆಂಟ್ ಒತ್ತಿದ್ದ ರೇಣುಕಾಸ್ವಾಮಿ ಕಥೆ ಮುಗಿಸಿದ ಆರೋಪ ಹೊತ್ತ ಡಿ ಗ್ಯಾಂಗ್ ಜೈಲು ಟ್ರಿಪ್ ಮುಗಿಸಿ ಬಂದದ್ದು ಹಳೆ ಕಥೆ. ಈಗ ಅದೇ ಕಾಮೆಂಟ್ ವಿಚಾರಕ್ಕೆ ಡಿ ಬಾಸ್ ಫ್ಯಾನ್ಸ್ ನ್ಯೂಸ್ ಆಗಿದ್ದು, ಸ್ವತಃ ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಇನ್ಸ್ಟಾದಲ್ಲಿ ವಾರ್ನ್ ಮಾಡಿದ್ದಾರೆ. ನ್ಯಾಯ ಸಿಗಬಹುದು, ಭಾರತದ ಸಾಮಾನ್ಯ ಪ್ರಜೆಗೂ ಸುಪ್ರೀಂ ಕೋರ್ಟ್ ಆಶಾಕಿರಣ. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬಹುದು ಎಂದು ನಾನು ನಂಬಿದ್ದೇನೆ. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ರಮ್ಯಾ ಪೋಸ್ಟ್ ಮಾಡಿದ್ರು. ಅದರ ಬೆನ್ನಲ್ಲೇ ಮಾಜಿ ಸಂಸದೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಕೂಡ ಆದ್ರು. ದರ್ಶನ್ ಅಭಿಮಾನಿಗಳು ಹಿಗ್ಗಾಮುಗ್ಗಾ ಟ್ರೋಲ್ ಮಾಡಿದ್ರು. ನೋಡೋ ತನಕ ನೋಡಿದ ರಮ್ಯಾ ನಿನ್ನೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಎಲ್ಲ ಡಿ ಬಾಸ್ ಅಭಿಮಾನಿಗಳಿಗೆ ನನ್ನ ಇನ್ಸ್ಟಾಗ್ರಾಂಗೆ ಸ್ವಾಗತ. ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ಯಾಕೆ ನ್ಯಾಯ ಸಿಗಬೇಕು ಅನ್ನೋದಕ್ಕೆ ನಿಮ್ಮ ಕಾಮೆಂಟ್ಸ್ಗಳೇ ಸಾಕ್ಷಿ. ನ್ಯಾಯ ಸಿಗಬೇಕು ಅನ್ನೋದಕ್ಕೆ ನಿಮ್ಮ ಕಾಮೆಂಟ್ಸ್ಗಳೇ ಸಾಕ್ಷಿ. ಮೊದಲಿಗೆ ಕೊಲೆ ಆರೋಪಿ ನಟ ದರ್ಶನ್ ಅಭಿಮಾನಿಗಳಿಗೆ welcome ಮಾಡಿ, ಆಮೇಲೆ ಕಾಮೆಂಟ್ನಿಂದ ಕೊಲೆಯಾದ ರೇಣುಕಾಸ್ವಾಮಿ ಕುಟುಂಬಕ್ಕೆ ಯಾಕೆ ನ್ಯಾಯ ಸಿಗಬೇಕು ಅಂತ ನಿಮ್ಮ ಕಾಮೆಂಟ್ಸ್ಗಳೇ ಸಾಕ್ಷಿ ಅಂತ ರಮ್ಯಾ ಕ್ಲಾರಿಟಿ ಕೊಟ್ಟಿದ್ದಾರೆ.
ಈ ಕಾಮೆಂಟ್ಸ್ ಕಹಾನಿ ಇಲ್ಲಿಗೆ ನಿಲ್ಲೋ ಯಾವ ಲಕ್ಷಣ ಕೂಡ ಕಾಣ್ತಿಲ್ಲ. ಇದೆಲ್ಲ ಒಂದ್ ಕಡೆಯಾದ್ರೆ ಸದ್ಯಕ್ಕೆ ಥೈಲ್ಯಾಂಡ್ ಶೂಟಿಂಗ್ ಮುಗಿಸಿ ಡಿ ಬಾಸು ವಾಪಸ್ಸಾಗಿದ್ದು ನಾಲ್ಕೈದು ದಿನಗಳಲ್ಲಿ ಸುಪ್ರೀಂ ತೀರ್ಪು ಕೂಡ ಹೊರಬೀಳಲಿದೆ. News desk, Republic Kannada.
Actually ಏನಿದು ವಿವಾದ, ಏನಾಗಿದೆ? ಸ್ವತಃ ನಟಿ ರಮ್ಯಾ ಅವರು ನಮ್ಮ ಜೊತೆ republic Kannada ದ ಜೊತೆ ಲೈವ್ ಬಂದು ಫೋನು ಕನೆಕ್ಟ್ ಆಗಿ ಮಾತನಾಡಿದ್ರು, ಪ್ರೈಮ್ ಟೈಮಲ್ಲಿ ಮಾತನಾಡಿದ್ರು. ಏನ್ ಹೇಳಿದ್ರು ರಮ್ಯಾ ನೋಡಿ.
I want to expose these people, ಯಾಕಂದ್ರೆ ಅವ್ರಿಗೂ ರೇಣುಕಾ ಸ್ವಾಮಿಗೂ ಏನು ವ್ಯತ್ಯಾಸ ಇಲ್ಲ.
ಹ್ಮ್ ಯಾಕೆ ಹಂಗೆ ಹೇಳ್ತಾ ಇದ್ದೀರಾ?
Because ಆ ಮೆಸೇಜಸ್ಗಳೆಲ್ಲ ಓದಿ ಅದೇ ತರ.
ಹ್ಮ್
First of all, Renukaswamy was a Darshan fan first ಅಲ್ವಾ? ಇದೇ ಸೇಮ್ ಮೈಂಡ್ ಸೆಟ್ ಎಲ್ಲಾರ್ದು. ಆ ಥರ ಅವ್ರು ಮೆಸೇಜ್ ಮಾಡಿದ್ದಕ್ಕೆ ಅವ್ರಿಗೆ ಮರ್ಡರ್ ಮಾಡಿದ್ರು.
ಓಕೆ
ಹಾಗಂತ ನಾವ್ ಎಲ್ರೂ ಮರ್ಡರ್ ಮಾಡೋಕ್ಕಾಗತ್ತಾ?
ಓಕೆ ಹ್ಮ್ ಹ್ಮ್ ಹ್ಮ್
ಕಾನೂನ ನಮ್ಮ ಕೈಗೆ ತೊಗೊಳಕ್ಕಾಗತ್ತಾ? We can't do that, right? So I have to expose them. ಇವ್ರಿಗೆ ಸೌಜನ್ಯದಲ್ಲಿ ನ್ಯಾಯ ಬೇಕಂತೆ, ಎಂತ ಜೋಕು! ಇವ್ರ ಹೆಣ್ಮಕ್ಳಿಗೆನೆ ಈ ತರ ಮೆಸೇಜ್ಗಳು ಕಳಿಸ್ತಾರೆ ಅಂದ್ರೆ ಅವ್ರು ಏನ್ ಹೆಣ್ಮಕ್ಳಿಗೋಸ್ಕರ ನ್ಯಾಯ ಕೇಳೋರು?
ಹ್ಮ್ ಹ್ಮ್ ಹ್ಮ್
ಅಂಡ್ ಫಸ್ಟ್ ಆಫ್ ಆಲ್, ನಾವು ಸುಮ್ಮನಿದ್ರೆ ಲಕ್ಷ್ಮಿ ಅವರೇ, what message are we giving to the girls?
ಹಾ ಹಾ ಹಾ
ನಾವು ಸಮಾಜದಲ್ಲಿ ಏನ್ ಮೆಸೇಜ್ ಕೊಡ್ತಾ ಇದ್ದೀವಿ?
ಹಾ
ಇಂಥವ್ರಿಂದಾನೇ ನಮ್ಮ ಸಮಾಜ ಹಾಳಾಗ್ತಾ ಇರೋದು.
ಓಕೆ, ಸೊ ರಮ್ಯಾ ಅವರು
ಇಂಥವ್ರಿಂದಾನೇ ಹೆಣ್ಮಕ್ಳ ಮೇಲೆ ರೇಪು, ಮರ್ಡರು, ಹ್ಯಾರಸ್ಮೆಂಟ್ ಆಗ್ತಾ ಇರೋದು. ನಮಗೆ ಈ ತರ ಮೆಸೇಜಸ್ಗಳು ಕಳಿಸ್ತಾರಂದ್ರೆ ಸಾಮಾನ್ಯ ಹೆಣ್ಮಕ್ಳ ಬಗ್ಗೆ ಯೋಚನೆ ಮಾಡಿ ನೀವು.
ಓಕೆ ಓಕೆ ರಮ್ಯಾ ಅವರು ಈ ಮಾತನ್ನ ಹೇಳುವಾಗ, ರಮ್ಯಾ ಅವರೇ, I honestly understand ಯಾವ ರಿಸ್ಕ್ ತಗೊಂಡು ಎಷ್ಟು ಧೈರ್ಯದಿಂದ ನೀವು ಮಾತನ್ನ ಹೇಳ್ತಾ ಇದ್ದೀರಾ ಅಂತ. It's not easy to express such feelings. ನಿಮ್ಮ ಭಾವನೆ ನನಗೆ ಅರ್ಥ ಆಗತ್ತೆ ಖಂಡಿತವಾಗ್ಲೂ. ಇದು ಹೇಳ್ಬೇಕಾಗಿರೋದು ಯಾರಾದ್ರೂ ಒಬ್ರು ಹೇಳ್ಬೇಕಾಗಿತ್ತು, ಬಾಯ್ಬಿಟ್ಟು ನೀವು ಹೇಳಿದ್ದೀರಾ ಅಷ್ಟೇ. ಇದರಲ್ಲಿ ನಿಮ್ಮ ನಿಮ್ ನೀವು ಎಕ್ಸ್ಪ್ರೆಸ್ ಮಾಡಬೇಕಿದ್ದಿದ್ದು ಈ ರೇಣುಕಾ ಸ್ವಾಮಿ ಆಗಿರ್ಲಿ ಅಥವಾ ದರ್ಶನ್ ಫ್ಯಾನ್ಸ್ ಆಗಿರ್ಲಿ ಅಥವಾ ಯಾರೇ ಆಗಿರ್ಲಿ, ಹೆಣ್ಮಕ್ಳ ವಿರುದ್ಧ ಎಷ್ಟು ಕೆಟ್ಟದಾಗಿ ಮಾತಾಡ್ತೀರಲ್ಲ ಅದು ತಪ್ಪು ಅಂತ. Am I right?
Of course. ಆಮೇಲೆ ಲಕ್ಷ್ಮಿ ಅವರೇ, ನನ್ನ ಬಗ್ಗೆ ಮಾತ್ರ ಅಲ್ಲ, ಸುದೀಪ್ ಯಶ್ನು ಬಿಡಿ, ಅವ್ರ ಹೆಂಡತಿ ಮಕ್ಳನ್ನು ಬಿಟ್ಟಿಲ್ಲ ಇವರೇ. ಅವ್ರ ಚಿಕ್ಕ ಚಿಕ್ಕ ಮಕ್ಳ ಬಗ್ಗೆನೂ ಅಷ್ಟು ಕೆಟ್ಟ ಕೆಟ್ಟ ಪದಗಳು ಯೂಸ್ ಮಾಡಿದ್ದಾರೆ. Two years back I have posted about this.
Hmm hmm
I understand fan wars. ನೀವ್ ಏನೇನಿದ್ರು ನೀವು ಹೀರೋಗಳು ನೀವು ಇಟ್ಕೊಳ್ಳಿ, ಆ ಫ್ಯಾಮಿಲಿ ಏನಕ್ಕೆ ತರಿಸ್ತೀರಾ ನೀವು ಮಧ್ಯದಲ್ಲಿ?
okay
ಆ ಮಕ್ಕಳನ್ನು ಬಿಟ್ಟಿಲ್ಲ.
ಹ್ಮ್
ಆ ಮಕ್ಳ ಬಗ್ಗೆ ಅಷ್ಟು ಕೆಟ್ಟ ಕೆಟ್ಟ ಅಂದ್ರೆ ನಾವ್ ಎಂಥ ಸಮಾಜದಲ್ಲಿ ಇದೀವಿ ಅಂತ ನೀವು ಯೋಚನೆ ಮಾಡಿ. ಆಸ್ ಆಸ್ ಅ ವುಮನ್, ಒಂದು ಹೆಣ್ಣಾಗಿ ನಾನು ಬೇರೆ ಹೆಣ್ಮಕ್ಳಿಗೋಸ್ಕರ ನಾನು ಮಾತಾಡದೆ ಹೋದ್ರೆ what is my purpose?
hmm Okay
ನಾವ್ ಇರ್ತೀವಿ ಇವತ್ತು, ನಾಳೆ ನಾವು ಇರಲ್ಲ.
hmm
But imagine the future of women in this country.
hmm ಅಂದ್ರೆ ದರ್ಶನ್ ಅವರ ದರ್ಶನ್ ಅವರ ಅಭಿಮಾನಿಗಳ ವಿರುದ್ಧ ಮಾತ್ರ ನೀವು ಈ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದೀರಾ?
ಅದಕ್ಕೋಸ್ಕರ ನಾನು ಬಟ್ ಅವರೇ ತಾನೇ ಮೆಸೇಜ್ ಮಾಡ್ತಿರೋದು, ಇನ್ಯಾರು ನಮ್ಗೆ ಆ ಥರ ಮೆಸೇಜ್ಗಳು ಮಾಡ್ತಾ ಇಲ್ವಲ್ಲ. ಫಸ್ಟ್ ಆಫ್ ಆಲ್ ತಪ್ಪು ಮಾಡಿರೋದು ಯಾರು?
ನಿಮಗೂ ಮೆಸೇಜ್ ಮಾಡಿದಾರಾ? ನಿಮಗೂ ಮೆಸೇಜ್ ಮಾಡಿದಾರ ರಮ್ಯಾ ಅವರೇ?
ಯಾರು
ಈ ದರ್ಶನ್ ಅಭಿಮಾನಿಗಳು ಯಾರಿಗೆ ಆ ರೀತಿ ಎಲ್ಲ ಮೆಸೇಜ್ ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇರೋದು?
ನನಗೆ ಮೆಸೇಜ್ ಮಾಡಿದ್ದಾರೆ, ಅದನ್ನ ನಾನು ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲಿ ಹಾಕಿದ್ದೀನಿ. ನಾನು ಹೇಳ್ತಾ ಇರೋದು ನನಗೆ ಮಾತ್ರ ಕಳ್ಸಿಲ್ಲ, ಬೇರೆ ಎಲ್ರಿಗೂ ಕಳ್ಸಿದ್ದಾರೆ.
ಓಕೆ.
ಈ ಮೆಸೇಜ್ಗಳು ನನಗೆ ಕಳ್ಸಿರೋದು ಯಾಕಂದ್ರೆ ಸುಪ್ರೀಂ ಕೋರ್ಟ್ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು ಮೊನ್ನೆ, ಅದ್ರ ಬಗ್ಗೆ ನಾನು ಹೇಳಿದೆ ಸುಪ್ರೀಂ ಕೋರ್ಟ್ ಇಂದ ಸಾಮಾನ್ಯ ಜನರಿಗೆ ಒಂದ್ ಎಲ್ಲೋ ಒಂದ್ ಕಡೆ ಹೋಪ್ ಇದೆ, ನ್ಯಾಯ ಸಿಗತ್ತೆ ಅಂತ ನಾನು ಒಂದು ಪೋಸ್ಟ್ ಹಾಕಿದ್ದೆ.
ಹ್ಮ್ ಹೌದು. ಹ್ಮ್ ಸರಿ.
ಆ ಪೋಸ್ಟ್ ನೋಡಿ ಇವರೆಲ್ಲರೂ ನನಗೆ ಬೊಂಬಾರ್ಡ್ ಮಾಡಿದ್ರು, ಮೆಸೇಜಸ್ಸು, ಕಾಮೆಂಟ್ಸು, ಅದೇ ಸೇಮ್ ಟು ಸೇಮ್ ಎಲ್ಲಾರ್ಗು ಏನ್ ಕಳಿಸ್ತಾರೆ ಅದೇನೆ.
ಹ್ಮ್ ಓ, ಅಂದ್ರೆ ಯಾರೂ ದರ್ಶನ್ ವಿರುದ್ಧ ಅಥವಾ ಯಾವುದೇ ಪ್ರಕರಣದಲ್ಲಿ ಒಂದೇ ಒಂದ್ ಮಾತು ಆಡಂಗೆ ಇಲ್ಲ. ಆಡ್ಬಿಟ್ರೆ ಇವರು ಬಾಯಿ ಬಂದಂಗೆ ಅವ್ರನ್ನ ತೇಜೋವಧೆ ಮಾಡೋದು, ಕೆಟ್ಟ ಕೆಟ್ಟ ಪೋಸ್ಟ್ ಹಾಕೋದು.
ಇಲ್ಲ, ಹೌದು, ಅದಕ್ಕೆಲ್ಲ ನಾವ್ ಹೆದರ್ಕೊಂಡಿರಕ್ಕಾಗತ್ತಾ ಲಕ್ಷ್ಮಿ ಅವರೇ?
ಓಕೆ, ಸೊ ನೀವು ಅದಕ್ಕೆ ಓಪನ್ ಆಗಿ ಹೇಳ್ತಾ ಇದ್ರೆ ಇವ್ರು ಮಾಡ್ತಾ ಇರೋದು ತಪ್ಪು ಅಂತ.
Of course
okay, ಇದು ಒಂದ್ ರೀತಿನಲ್ಲಿ ಫ್ಯಾನ್ ವಾರು, ಸ್ಟಾರ್ ವಾರು ಅನ್ನೋ ತರ ಬಿಂಬಿತ ಆಗ್ತಾ ಇದೆ. ರಮ್ಯಾ ಅವರು ದರ್ಶನ್ ಅವ್ರ ವಿಚಾರವಾಗಿ ಈ ರೀತಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋ ತರ ವ್ಯಕ್ತ ಆಗ್ತಾ ಇದೆ. ಏನು ಹೇಳೋಕ್ ಬಯಸ್ತೀರಾ?
this is got to do with the Renuka Swamy case.
Hmm hmm hmm
ಅದ್ರ ಬಗ್ಗೆ ನಾವು ಯಾರು ಮಾತಾಡಂಗಿಲ್ವಂತೆ.
ಹ್ಮ್ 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 so
Soujanya ಬಗ್ಗೆ ನಾವು ಮಾತಾಡ್ಬೇಕಂತೆ. ಸೌಜನ್ಯ ಬಗ್ಗೆ ನಾವು ಮಾತಾಡ್ತೀವಿ, ಧರ್ಮಸ್ಥಳ ಬಗ್ಗೆ ನಾನು ಮಾತಾಡಿದ್ದೀನಿ.
ಓಕೆ
ಬಟ್ ಇವರೆಲ್ಲ ಹೆಣ್ಮಕ್ಳಿಗೆ ಗೌರವ ಗೌರವ ಕೊಡ್ದೇವ್ರವ್ರು, ಇವ್ರು ಏನು ನ್ಯಾಯ ಕೇಳ್ತಾರೆ ಸೌಜನ್ಯ ಅವ್ರ ಬಗ್ಗೆ, ಬೇರೆ ಹೆಣ್ಮಕ್ಳ ಬಗ್ಗೆ?
ಓಕೆ ಓಕೆ ಹ್ಮ್ ಅಂದ್ರೆ ಈಗ ರೇಣುಕಾಸ್ವಾಮಿ ಮಾಡಿದ್ದು ತಪ್ಪು ಅನ್ನೋದನ್ನ ನೇರವಾಗಿ ಹೇಳಕ್ ಬಯಸ್ತೀರಾ ನೀವು?
ಅವ್ರು ಮಾಡಿದ ತಪ್ಪು, ಇವ್ರು ಮಾಡ್ತಾ ಇರೋದು ತಪ್ಪಲ್ವಾ?
ಹ್ಮ್ ಓಕೆ
ಅವ್ರಿಗೂ ಇವ್ರಿಗೂ ಏನ್ ವ್ಯತ್ಯಾಸ ಇದೆ ಲಕ್ಷ್ಮಿ ಅವರೇ? ಆ ಮೆಸೇಜಸ್ಗಳೆಲ್ಲ ಓದಿ ನೀವು.
ಓಕೆ ಹ್ಮ್ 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 ಹ್ಮ್
ನನಗೆ ಫೋಟೋಸು, ವಿಡಿಯೋ ಕಾಲ್ಸು ಎಲ್ಲ ಮಾಡ್ತಾ ಇದ್ದಾರೆ.
ಓಕೆ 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 ಆ ಥರ ಹಕ್ಕು ಯಾರಿಗೂ ಇಲ್ಲ, ಯಾರು ದೇವ್ರಲ್ಲ ಇಲ್ಲಿ.
ಅಷ್ಟು ದೇವ್ರಕ್ಕಿಂತ they all human beings. ಒಂದು manners, ಒಂದು ರೆಸ್ಪೆಕ್ಟ್, ಒಂದು ಬೇಸಿಕ್ ಕರ್ಟಸಿ ಇರಬಾರ್ದ ನಾವು ಸಮಾಜದಲ್ಲಿ?
Yes, very true, very true. Okay.
And yeah who is the target Lakshmi ಅವರೇ? ಎಲ್ಲ ಹೆಣ್ಮಕ್ಳು.
Hmm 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 so ಈಗ
That is my biggest concern here.
Okay, ಈ ದರ್ಶನ್ ವಿರುದ್ಧ ಮಾತನಾಡೋ ಯಾವುದೇ ಹೆಣ್ಮಕ್ಳು, ಅವರು ಒಂದ್ ವೇಳೆ ಪಬ್ಲಿಕ್ ಪರ್ಸನ್ ಆಗಿದ್ರೆ, ಪಬ್ಲಿಕ್ ಫಿಗರ್ ಆಗಿದ್ರೆ ಅಂಥವ್ರಿಗಂತೂ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡ್ತಾರೆ, ಬೈತಾರೆ. ಇದು ನಿಮಗೂ ಕೂಡ ಅನುಭವಕ್ಕೆ ಬಂತು ಅಂತ. Am I right Ramya ಅವರೇ?
Correct, yes, hundred percent.
Okay, so ಇದನ್ನ ನೇರವಾಗಿ ನೀವು ನಮ್ಗೆಲ್ಲ ಪ್ರಶ್ನೆ ಬರುತ್ತೆ ಬರುತ್ತೆ ರಮ್ಯ ಅವರೇ, ನಿಮ್ಗೆ ಬಂದಂಗೆ ನಮಗೂ ಪ್ರಶ್ನೆ ಬರುತ್ತೆ. ಈ ನಾಯಕರೆಲ್ಲ ಒಂದು ಮಾತು ಹೇಳ್ಬೋದಲ್ವಾ ಅವರ ಅಭಿಮಾನಿಗೆ, ಅಪ್ಪ ಹಿಂಗೆಲ್ಲ ಮಾಡ್ಬೇಡ್ರಪ್ಪ, ಸರಿಯಲ್ಲ, ಹೆಣ್ಮಕ್ಳನ್ನ ಗೌರವಿಸಿ, ಈ ತರ ಎಲ್ಲ ಮಾಡಬೇಡಿ.
Of course ಹೇಳ್ಬೋದು.
ಹ್ಮ್
ನೀವು ಅವ್ರನ್ನ ಪ್ರಶ್ನೆ ಕೇಳಬೇಕು ಯಾಕೆ ನೀವೇನು ಹೇಳ್ತಾ ಇಲ್ಲ ಅಂತ. ಬಟ್ I think ಅವ್ರನ್ನ ಇವ್ರು ಇವ್ರು ಎನ್ಕರೇಜ್ ಮಾಡ್ತಾರೆ, ಈ ಥರನೇ ಮಾಡಿ ಹೆದರ್ಸ್ಬೇಕು, ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರು ಸುಮ್ಮನಾಗ್ಬಿಡ್ತಾರಂತ.
ಹ್ಮ್ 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 ಹ್ಮ್
ಎಷ್ಟು ಜನ ಸುಮ್ಮನಾಗಿ ಕೂತಿದಾರಲ್ವಾ?
how cheap. Hmm hmm
ಸುಮ್ಮನಾಗ್ಬಿಟ್ಟಿದ್ದಾರೆ, ಯಾರು ಏನು ಹೇಳ್ತಾ ಇಲ್ಲ. ನನಗೆ ಎಷ್ಟೋ ಜನ ಮೆಸೇಜ್ ಮಾಡ್ತಾ ಇದ್ದಾರೆ, ಬಟ್ ಅವರು ಧೈರ್ಯವಾಗಿ ಓಪನ್ ಆಗಿ ಹೇಳಕ್ ಇಷ್ಟಪಡ್ತಾ ಇಲ್ಲ, ಯಾಕಂದ್ರೆ ಅವ್ರು ಹೆದರ್ಕೋತಾರೆ.
ಹ್ಮ್ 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 ಹ್ಮ್
ಅವ್ರೇನ್ ಅನ್ಕೊಂಡಿದ್ದಾರೆ, ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಿದ್ರೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ಹೆದ್ ಹೆದರ್ಕೋತಾರಲ್ವಾ, ಯಾಕಂದ್ರೆ ಒಂದು ಫ್ಯಾಮಿಲಿ ಇರುತ್ತೆ, ಒಂದು ಸಮಾಜದಲ್ಲಿ ಒಂದು ಏನೋ ಒಂದು ರಿಸ್ಪೆಕ್ಟ್ ಇರುತ್ತೆ, ಅದೆಲ್ಲ ಹೋಗುತ್ತೆ ಅಂದ್ಬಿಟ್ಟು ಇವ್ರು ಯಾರು ಏನು ಹೇಳಲ್ಲ. Because they like to ಅದೇ ಸೇಮ್ ಟು ಸೇಮ್ ರಂಡಿ ಸೂಳೆ ಮುಂಡೆ ಅದು ಇದು, all those things don't affect me at all. ನಾನು ಲೈಫಲ್ಲಿ ಏನೇನೋ ನೋಡ್ಬಿಟ್ಟಿದ್ದೀನಿ, ನನಗೆ ತುಂಬ ಜನ ಟ್ರೋಲು ಮಾಡಿದ್ದಾರೆ. I don't care for these things. ಅದರಿಂದ ನನ್ನ ಕ್ಯಾರೆಕ್ಟರ್ ಏನು ಅಸಾಸಿನೇಟ್ ಆಗಲ್ಲ, ನಾನೇನಂತ ನಂಗೆ ಚೆನ್ನಾಗಿ ಗೊತ್ತಿದೆ. I don't care for all these things.
Okay,
ಹಾಗಂತ ನಾನು ಧೈರ್ಯವಾಗಿಂದ ನಾನು ಅದನ್ನ ಎಕ್ಸ್ಪೋಸು ಮಾಡ್ಬೋದು. ಬಟ್ ಎಲ್ಲ ಹೆಣ್ಮಕ್ಳು ಆ ಥರ ಇಲ್ವಲ್ಲ.
ಕರೆಕ್ಟ್ ಕರೆಕ್ಟ್ ಇದು ಬಹಳ ಹಾ
ಎಷ್ಟು ಜನಕ್ಕೆ ಅವ್ರು ಹೆಂಗೆ ಕೇಸ್ ಹಾಕ್ತಾರೆ, ಅವ್ರು ಹೆಂಗೆ ಫೈಲ್ ಮಾಡ್ತಾರೆ? How can they they just normal people.
Okay
ಎಷ್ಟೋ ಜನ ನಮ್ಮ ಇಂಡಸ್ಟ್ರಿ ಸೆಲೆಬ್ರಿಟೀಸ್ ಅವರೇ ಹೆದರ್ಕೋತಾರಂದ್ರೆ ಕೇಸ್ಗಳು ಹಾಕಕ್ಕೆ, ಪೊಲೀಸ್ ಕಂಪ್ಲೇಂಟ್ ಮಾಡಕ್ಕೆ.
Okay
Just imagine what is the thing of normal people.
ಹ್ಮ್ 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 ನಿಜ, ನೀವು ಹೇಳೋದು ಖಂಡಿತವಾಗ್ಲೂ ನನಗೆ ಅರ್ಥ ಆಗುತ್ತೆ. ಕಾನೂನು ಸಮರಗೆ ಏನಾದರೂ ಮಾಡ್ತೀರಾ ನೀವು? ಏನಾದರೂ ಪೊಲೀಸ್ ಕಂಪ್ಲೇಂಟ್ ಏನಾದ್ರು ಕೊಡ್ತೀರಾ ಈ ಥರ ಮಾಡಿದರೆ?
See, ಲಾಸ್ಟ್ ಟೈಮು ಕೂಡ ಈ ಥರ ಯಾರೋ ಮೆಸೇಜ್ ಮಾಡಿದ್ದಕ್ಕೆ ನಾನು ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದೆ. ಆ ಹುಡುಗನೂ ಸಿಕ್ತ, ಆಯ್ತಾ?
Okay
ಅವ್ನಿಗಿನ್ನೂ ಚಿಕ್ಕ ವಯಸ್ಸು ಲಕ್ಷ್ಮಿ ಅವರೇ.
ಓಕೆ
ನಾನು ಸರಿ ಅವ್ನಿಗೆ ಪೊಲೀಸ್ ಅವ್ರಿಗೆ ವಾರ್ನಿಂಗ್ ಕೊಟ್ಬಿಟ್ಟು ಬಿಟ್ಬಿಡಿ ಅಂತ ಹೇಳಿದೆ. ಯಾಕಂದ್ರೆ ಅವರು they still Young, ಅವ್ರಿಗೊಂದು ಫ್ಯೂಚರ್ ಇದೆ, ಅವ್ರಿಗೊಂದು ಜೀವನ ಇದೆ. Let them live, at least ಏನೋ ಒಂದು ಕಲ್ತ್ಬಿಟ್ಟು ಏನಾದರೂ ಒಳ್ಳೇದು ಮಾಡಲಿ ಮುನ್ ಇನ್ನು ಮುಂದಕ್ಕೆ ಅನ್ಕೊ ಅಂತ ಹೇಳ್ಬಿಟ್ಟು ನಾನು ಬಿಟ್ಬಿಟ್ಟೆ.
okay ರೈಟ್ okay okay right
ಬಟ್ ನಾವು I file a complaint, but they are like cockroaches. ನೀವು ಎಷ್ಟೇ ಇದು ಮಾಡಿದ್ರೆ ಅವ್ರು ಬರ್ತಾನೆ ಇರ್ತಾರೆ. It's like that.
ಬರ್ತಾನೆ ಇರ್ತಾರೆ ಅಂತ. But very bad trend. ಧನ್ಯವಾದಗಳು ರಮ್ಯಾ ಅವರೇ republic kannada ಕ್ಕೆ ಮಾತನಾಡಿದ್ದಕ್ಕೆ.